ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಫ್ಯಾಕ್ಟರ್, ಒಂದು ವಿಷಯದ ಮೇಲೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗದ ನಂತರ ಎಷ್ಟು ಸಂಬಳ ಆಗಲಿದೆ? ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕ್ಯಾಲ್ಕುಲೇಷನ್ಸ್ ಅನ್ನ ನಾವು ಸರ್ಕಾರಿ ನೌಕರರಿಗೆ ತೋರಿಸೋದಕ್ಕೆ ಹೊರಟಿದ್ದೇವೆ. ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗಲಿದೆ ಅನ್ನೋದ್ರ ಮೇಲೆ ಸಂಪೂರ್ಣವಾಗಿರುವಂತಹ ಒಂದು ಡಿಸ್ಕಷನ್ನ ಮಾಡೋಣ. ಸೊ ಅದು ಗ್ರೂಪ್ ಡಿ ಸರ್ಕಾರಿ ನೌಕರರಿಗಾಗಿರ್ಬೋದು, ಗ್ರೂಪ್ ಎ, ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಸರ್ಕಾರಿ ನೌಕರರಿಗೆ ತಮ್ಮ ಒಂದು ಬೇಸಿಕ್ ಸಂಬಳಕ್ಕೆ ತಕ್ಕಂತೆ, ತಮ್ಮ ಒಂದು ಬೇಸಿಕ್ ಸಂಬಳ ಏನಿರುತ್ತೆ ಆ ಒಂದು ಸಂಬಳಕ್ಕೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗಲಿದೆ ಅನ್ನೋದರ ಮೇಲೆ ಸಂಪೂರ್ಣವಾಗಿರುವಂತಹ ಒಂದು ಚರ್ಚೆಯನ್ನ ಇವತ್ತಿನ ವಿಷಯದಲ್ಲಿ ನಾವು ಮಾಡೋಣ. So with DA and without DA ಅಂತ ಎರಡು ಕ್ಯಾಲ್ಕುಲೇಷನ್ಸ್ಗಳಿರುತ್ತೆ. ವಿತ್ DA ಅಂತಂದ್ರೆ DA ನ ಇನ್ಕ್ಲೂಡ್ ಮಾಡಿದ್ರೆ ಸಂಬಳ ಎಷ್ಟಾಗುತ್ತೆ, ವಿದೌಟ್ DA ಅಂದ್ರೆ ಬರೀ ಬೇಸಿಕ್ ಮೇಲೆ ಎಷ್ಟು ಇನ್ಕ್ರಿಮೆಂಟ್ ಆಗಲಿದೆ. ಸೊ ವಿತ್ DA calculation ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ವಿದೌಟ್ DA ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಎರಡೂದರಲ್ಲಿಯೂ ಕೂಡ ನಾವು ಒಂದು Fitment ಅನ್ನ ಕನ್ಸಿಡರ್ ಮಾಡ್ತೀವಿ. ಸೊ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು 7ನೇ ವೇತನ ಆಯೋಗದ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಏನೋ ಒಂದು 30-35%, 40ಯಿಂದ 45% ವರೆಗೂ ಕೂಡ Fitment ಅನ್ನ ನೀಡಲಾಗುವುದು ಅನ್ನೋ ಒಂದು ಮಾತುಗಳನ್ನ ಇದೆ. ಅದಕ್ಕೆ ತಕ್ಕಂತೆ ಆಲ್ರೆಡಿ ಕೆಲವೊಂದಿಷ್ಟು ಒಳ್ಳೆಯ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತಾ ಇರುವಂಥದ್ದು ಕೂಡ ನಿಜಕ್ಕೂ ಖುಷಿಯಾಗಿರುವಂಥ ಒಂದು ಸಂಗತಿಯಾಗಿದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ನೀವು ನೋಡಿರುವಂಥದ್ದು ನಿನ್ನೆ ಒಂದು ಅಧಿಕೃತವಾಗಿರುವಂಥ ಟ್ವೀಟ್ ಅನ್ನ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮತ್ತು CM ಸಿದ್ದರಾಮಯ್ಯನವರ ಮಧ್ಯೆ ಆಗಿರುವಂಥ ಸಭೆಯನ್ನ CM ಅವರು ಖುದ್ದಾಗಿ ತಮ್ಮ ಒಂದು ಟ್ವಿಟರ್ ಹ್ಯಾಂಡಲ್ನಲ್ಲಿ ಶೇರ್ ಮಾಡಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರು ಇಂದು ನಮಗೆ ಭೇಟಿ ಮಾಡಿ 7ನೇ ವೇತನ ಆಯೋಗದ ರೂಪುರೇಷೆಗಳ ಬಗ್ಗೆ ಅಧಿಕೃತವಾಗಿರುವಂತಹ ಒಂದು ಚರ್ಚೆಯನ್ನ ಮಾಡಲಾಯಿತು. ಈ ಒಂದು ಸಭೆಯಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಪಾಲ್ಗೊಂಡಿದ್ರು. ಅದ್ರ ಜೊತೆಗೇನೆ ಎಲ್ಲ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಪ್ರೆಸೆಂಟ್ ಇದ್ರು. ಸೊ ಬೇಸಿಕಲಿ 7ನೇ ವೇತನ ಆಯೋಗದ ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಚರ್ಚೆ ಆಗಿರುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಆಲ್ರೆಡಿ ನಾವು ಪ್ರೀವಿಯಸ್ ಆಗಿರುವಂತಹ ವಿಡಿಯೋಸ್ಗಳಲ್ಲಿ ಹೇಳಿದ್ದೀವಿ, ಯಾವ ರೀತಿಯಾದಂಥ ಚರ್ಚೆ ಆಗಿದೆ ಮತ್ತು ಯಾವ ರೀತಿಯಾಗಿ ಸರ್ಕಾರಿ ನೌಕರ ಸಂಬಳ ಏರಿಕೆ ಆಗೋಕ್ ಹೊರಟಿದೆ ಅಂತ. ಸೊ ಈ ಒಂದು ವಿಡಿಯೋನ ಉದ್ದೇಶ, ಒಂದು ಮುಖ್ಯ ಉದ್ದೇಶ ಆಗಿರುವಂಥದ್ದು 7ನೇ ವೇತನ ಆಯೋಗದ ನಂತರ ಸರ್ಕಾರಿ ನೌಕರರ ಸಂಬಳದಲ್ಲಿ ಯಾವ ರೀತಿಯಾದಂಥ ವೃದ್ಧಿ ಆಗಲಿದೆ. ಸಮವೇರ್ ಅರೌಂಡ್ 30% ನಾವು Fitment ಅನ್ನ ಕನ್ಸಿಡರ್ ಮಾಡೋಣ. ಬಹಳ ಜಾಸ್ತಿ ಇಲ್ಲ, ತುಂಬಾ ಕಡಿಮೆ ಇಲ್ಲ. ಓಕೆ, ಸೊ ಮಿನಿಮಮ್ 30% ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಆ ರೀತಿಯಾದಂಥ ಒಂದು Fitment ಅನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರಿ ನೌಕರರ ಸಂಬಳದಲ್ಲಿ ಯಾವ ರೀತಿಯಾದಂಥ ವೃದ್ಧಿ ಆಗುತ್ತೆ, ಎಷ್ಟು ಹೆಚ್ಚಳ ಆಗುವುದು, ಇದರ ಮೇಲೆ ನಾವು ಸಂಪೂರ್ಣವಾಗಿರುವಂಥ ಗಮನವನ್ನ ಇವತ್ತಿನ ವಿಡಿಯೋದಲ್ಲಿ ಹರಿಸೋಣ. ಸೊ ನೀವು ನೋಡ್ತಾ ಹೋದ್ರೆ 7ನೇ ವೇತನ ಆಯೋಗವನ್ನ ಸೊ ಈ ಒಂದು ಕ್ವಾರ್ಟರ್ನಲ್ಲಿ, ಸೊ ಬೇಸಿಕಲಿ ಏನು ಅಪ್ಕಮಿಂಗ್ 2-3 ಮಂತ್ಸ್ ಇದೆ, ತುಂಬಾ ಕ್ರೂಷಿಯಲ್ ಆಗಿರುವಂಥದ್ದು. ಈ ಮಂತ್ನ ಒಳಗಡೆಯೇನೆ ಸರ್ಕಾರ ಅದಕ್ಕೆ ಬೇಕಾಗಿರುವಂಥ ಒಂದು ಅನುದಾನವನ್ನ ಕಾಯ್ದಿರಿಸಲಿದೆ ಮತ್ತು ಆ ಒಂದು ಏಳನೇ ವೇತನ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಈ ಒಂದು ಏಳನೇ ವೇತನ ಸಮಿತಿಯ ಕಡೆಯಿಂದ ರಿಪೋರ್ಟ್ ಅನ್ನ ಪಡೆದು, ವೇತನ ಸಮಿತಿಯ ರಿಪೋರ್ಟ್ ಅನ್ನ ಪಡೆದು ಅದರ ಒಂದು ಅಧಿಕೃತವಾಗಿರುವಂತಹ ಇಂಪ್ಲಿಮೆಂಟೇಷನ್ ನ ಸರ್ಕಾರ ಮಾಡುತ್ತದೆ ಅನ್ನೋ ಒಂದು ಭರವಸೆಯನ್ನ ಸಿಎಂ ಸಿದ್ದರಾಮಯ್ಯನವರು ನೀಡಿದ್ದಾರೆ. ಸೊ ಎಂದ ಒಂದು ಭರವಸೆಗಳ ಮಧ್ಯೆ ಇವಾಗ ಸರ್ಕಾರಿ ನೌಕರಿಗೆ ಕ್ಯೂರಿಯಾಸಿಟಿ ಬಂದಿರುವಂತದ್ದು, ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಇವಾಗ ಅಂತಿಮ ರೂಪುರೇಷದ ಅಂತಿಮ ಹಂತಕ್ಕೆ ತಲುಪಿದ್ದು, ಇನ್ನೇನು ಇದಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾಗಿ ಬಜೆಟ್ ಮಂಡನೆ ಮಾಡುವುದಾಗಲಿ ಅಥವಾ ಅದಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾಗಿರುವಂತಹ ಘೋಷಣೆಗಳನ್ನ ಮಾಡುವಂತದ್ದಾಗಲಿ ಅಷ್ಟೇ ಬಾಕಿ ಉಳಿದಿದೆ. ಸೊ ಹಾಗಾದ್ರೆ ಏಳನೇ ವೇತನ ಆಯೋಗದ ನಂತರ ಎಷ್ಟಾಗಲಿದೆ ಸರ್ಕಾರಿ ನೌಕರರ ಸಂಬಳ, ಇದನ್ನ ಸಂಪೂರ್ಣವಾಗಿ ನಾವು ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸ್ಯಾಲ್ರಿ ಆಫ್ಟರ್ ಸೆವೆಂತ್ ಪೇ ಅಂತ ಕಂಪ್ಲೀಟ್ ಕ್ಯಾಲ್ಕುಲೇಷನ್ಸ್ ಈ ಒಂದು ಎಲ್ಲಾ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಬರುತ್ತೆ. ಸೊ ಮೊಟ್ಟ ಮೊದಲನೇದಾಗಿ ಗ್ರೂಪ್ ಡಿ ನೌಕರರ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. ಸೊ ಇಲ್ಲಿ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರುವಂತದ್ದು ಗ್ರೂಪ್ ಡಿ ಎಂಪ್ಲಾಯೀಸ್ಗೆ. ಅಂಡ್ ಇಲ್ಲಿ ಫಿಫ್ತ್ ಪೇ ಬೇಸಿಕ್. ಸೊ ಐದನೇ ಒಂದು ವೇತನ ಆಯೋಗ, ನಮ್ಗೆಲ್ಲರಿಗೂ ಗೊತ್ತು, ಸರ್ಕಾರಿ ನೌಕರರ ವೇತನವನ್ನ ಒಂದು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಸೊ ಮೊಟ್ಟ ಮೊದಲನೇದಾಗಿ ಮೊದಲನೇ ವೇತನ ಆಯೋಗ, ಎರಡನೇ ವೇತನ ಆಯೋಗ, ಅದಾದ್ಮೇಲೆ ಮೂರನೇ ವೇತನ ಆಯೋಗ, ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಇನ್ಕ್ರೀಸ್ ಆಗುವಂಥದ್ದು. ಸೊ ಗ್ರೂಪ್ ಡಿ ನೌಕರಿಗೆ ನಾವು ನೋಡೋಣ. ಇದಾದ್ಮೇಲೆ ಗ್ರೂಪ್ ಸಿ ನೌಕರರಿಗೆ ಯಾವ ರೀತಿ ಹೆಚ್ಚಳ ಆಗುತ್ತೆ ಅಂತ ನೋಡೋಣ. Group B and then at the end Group A ನೌಕರರಿಗೆ. ಸೊ ಇದಾದ್ಮೇಲೆ ಫೈನಲಿ ಫ್ಯಾಮಿಲಿ ಪೆನ್ಷನರ್ಸಿಗೆ ಮತ್ತು ಪೆನ್ಷನರ್ಸಿಗೆ ಯಾವ ರೀತಿಯಾದಂತಹ ಒಂದು ಕ್ಯಾಲ್ಕುಲೇಷನ್ಸ್ ಇದೆ, ಅವರಿಗೂ ಕೂಡ ಎಷ್ಟರ ಮಟ್ಟಿಗೆ ಸರ್ಕಾರಿ ನೌಕರರ ಸಂಬಳ, ಆಲ್ರೆಡಿ ಅವರು ನೌಕರರಿದ್ದು ಇವಾಗ ರಿಟೈರ್ಡ್ ಆಗಿದ್ದಾರೆ, ಅವರ ಒಂದು ಸಂಬಳ ಯಾವ ರೀತಿಯಾಗಿ ಹೆಚ್ಚಳ ಆಗಲಿದೆ. ಸೊ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಡಿಸ್ಕಷನ್, ಏನೋ ಕಂಪ್ಲೀಟ್ ಅಕ್ಯುರೇಟ್ ಆಗಿರುವಂತಹ ಒಂದು ಕ್ಯಾಲ್ಕುಲೇಷನ್ಸ್ ಅನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತೋರಿಸೋಕೆ ಹೊರಟಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ರೈಟ್, ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಮೊಟ್ಟ ಮೊದಲನೇದಾಗಿ ನಾವು ಡಿಸ್ಕಸ್ ಮಾಡ್ತಾ ಇರುವಂತದ್ದು, as I already told, Group D employees. So for Group D employees, the basic from Fifth Pay Commission is 9600 ಅಂತ. ಸೊ ಇದು ಬರೀ ಬೇಸಿಕ್ ಇರುತ್ತೆ. ನೋಡಿ, ಸರ್ಕಾರಿ ನೌಕರರ ಸಂಬಳ ಮೂರು ಟೈಪಲ್ಲಿ ಆ್ಯಡ್ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಬೇಸಿಕ್ ಅಮೌಂಟ್ ಇರುತ್ತೆ, ಇದಾದ್ಮೇಲೆ DA add ಆಗುತ್ತೆ, ಅದಾದ್ಮೇಲೆ HRA add ಆಗುತ್ತೆ, ಅದಾದ್ಮೇಲೆ ಮಿಸಲೇನಿಯಸ್ ಅಲವೆನ್ಸಸ್ ಅಂತ ಇರುತ್ತೆ, ಇನ್ನಿತರ ಖರ್ಚುಗಳು ಅಂತ. ಸೊ ಎಲ್ಲವನ್ನೂ ಕೂಡ ಆ್ಯಡ್ ಮಾಡಿ ಓವರ್ ಆಲ್ ಸಂಬಳ ಹೇಳ್ತಾರೆ. ಸೊ ಅದು ಗ್ರಾಸ್ ಸ್ಯಾಲ್ರಿ ಅಥವಾ ನೆಟ್ ಸ್ಯಾಲ್ರಿ ಅಂತ ಕರಿತೀವಿ. ಏನೋ ಬರೀ ಬೇಸಿಕ್ ಇರುತ್ತೆ, ಅದನ್ನ ನಾವು ಬೇಸಿಕ್ ಸ್ಯಾಲ್ರಿ ಅಂತ ಕರಿತೀವಿ. ಸೊ ಇದು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರುವಂತದ್ದು ಬೇಸಿಕ್ ಸ್ಯಾಲ್ರಿ ಮೇಲೆ. ಸೊ ಫಿಫ್ತ್ ಪೇನಿಂದ ಬೇಸಿಕ್ ಎಷ್ಟು ಬರ್ತಾ ಇತ್ತು? ₹9600 was the fifth pay basic. So ಇದಾದ್ಮೇಲೆ ಆರನೇ ವೇತನ ಆಯೋಗಕ್ಕೆ ಬಂದಾಗ, ಐದನೇ ವೇತನ ಆಯೋಗನ ಮುಗಿಸಿ ಆರನೇ ವೇತನ ಆಯೋಗಕ್ಕೆ ಏನು 2010-11ರ ಟೈಮಲ್ಲಿ ಬರ್ತಾರೆ. ಆ ಒಂದು ಟೈಮಲ್ಲಿ ಸಿಕ್ಸ್ತ್ ಪೇ ಕಮಿಷನ್ನ ನಂತರ ಸರ್ಕಾರಿ ನೌಕರ ಸಂಬಳ ಎಷ್ಟಾಯ್ತು ಅಂತ ನೀವು ನೋಡ್ತಾ ಇದ್ದೀರಾ ಇಲ್ಲಿ. So sixth pay salary scale ಅಂತ DA ಎಷ್ಟು ಕೊಟ್ಟಿದ್ದಾರೆ? 45.25% ಕೊಟ್ಟರು. Fitment ಫ್ಯಾಕ್ಟರ್ 30% ನೀಡಲಾಗಿತ್ತು. Sixth pay basic was 17,000. So DAನ 45% ಆ ಟೈಮಲ್ಲಿ ನೀಡಲಾಗಿತ್ತು. CM ಸಿದ್ದರಾಮಯ್ಯನವರು ಇದ್ರು ಆ ಟೈಮಲ್ಲಿ. ಸುಮಾರು 10,500 ರೂಪಾಯಿ, 500 ಕೋಟಿ ರೂಪಾಯಿ ಹೆಚ್ಚುವರಿ ಹಣವನ್ನು ಖರ್ಚು ಮಾಡಿ ಸರ್ಕಾರಿ ನೌಕರರ ಸಂಬಳವನ್ನ ಭರ್ಜರಿಯಾಗಿ ವೃದ್ಧಿ ಮಾಡಿರುವಂತಹ ಒಂದು ಶ್ರೇಯ ಅವರಿಗೆ ಕೂಡ ಹೋಗುವಂಥದ್ದಿಲ್ಲಿ. ಸೊ ಹಾಗಾಗಿ ಸರ್ಕಾರಿ ನೌಕರರ ಸಂಬಳ ಅಭಿವೃದ್ಧಿ ಆಗೋದಕ್ಕೆ ಅವರು ಕೂಡ ಮಹತ್ವದ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಸೊ ಆ ಒಂದು ಟೈಮಲ್ಲಿ 45% DAನ ನೀಡ್ತಾರೆ. ಆ್ಯಂಡ್ ಅದಾದಮೇಲೆ ಏನೋ ಲೈಕ್ ಫಿಟ್ಮೆಂಟ್ ಫ್ಯಾಕ್ಟರ್ 30% ನೀಡ್ತಾರೆ. ಸೊ ಆರನೇ ವೇತನ ಆಯೋಗದ ಬೇಸಿಕ್ ಎಷ್ಟಾಗುತ್ತೆ? 17,000 ರೂಪಾಯಿ ಬರುತ್ತೆ. ಸೊ ಹಾಗಾಗಿ ಗ್ರೂಪ್ ಡಿ ನೌಕರಿಗೆ ಇಲ್ಲಿ ನೀವು ನೋಡಿದ್ರೆ ನಮ್ಮ ಒಂದು ರಾಜ್ಯದಲ್ಲಿ 17,000, that is the minimum salary which is given to the Group D employees. But ಇದನ್ನ ಕೇಂದ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾನೇ ಕಡಿಮೆ ಇದೆ. ಕೇಂದ್ರ ಸರ್ಕಾರಿ ನೌಕರರಿಗೆ 26ರಿಂದ 27 ಸಾವಿರ ಮಿನಿಮಮ್ ಸ್ಯಾಲರಿಯನ್ನು ಮಾಡಲಾಗಿದೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ. ಆ ರೀತಿಯಾದಂತಹ ಒಂದು ಮಿನಿಮಮ್ ಸ್ಯಾಲರಿ ನಮ್ಮ ರಾಜ್ಯ ಸರ್ಕಾರಿ ನೌಕರಿಗೂ ಸಿಗಬೇಕು. ಸ್ಪೆಷಲಿ ಗ್ರೂಪ್ ಡಿ ನೌಕರಿಗೆ ತುಂಬಾನೇ ತೊಂದರೆಗಳಿದ್ದು, ತುಂಬಾ ಕಡಿಮೆ ಸಂಬಳದಲ್ಲಿ ಅತಿ ಹೆಚ್ಚಿನ ಒಂದು ಕೆಲಸವನ್ನು ನೀಡಲಾಗುತ್ತೆ. ಸೊ ಅವರ್ಸ್ ಜಾಸ್ತಿ ಆಗಿರುತ್ತೆ ಕೆಲಸದ್ದು, ಬಟ್ ಸರ್ಕಾರಿ ನೌಕರಿಗೆ ಸಂಬಳ ಮಾತ್ರ ಕಡಿಮೆ ಸಿಗ್ತಾ ಇರುವಂಥದ್ದು. ಗ್ರೂಪ್ ಡಿ ನೌಕರರಿಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ತುಂಬಾನೇ ಆರ್ಥಿಕ ಸಂಕಷ್ಟದ ತೊಂದರೆಗಳು ಇರುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಇವಾಗ ಕೇಳಿಕೊಳ್ಳಲಾಗ್ತಾ ಇದ್ದು, 17,000 ಏನು ಮಿನಿಮಮ್ ಬೇಸಿಕ್ ಸ್ಯಾಲರಿಯನ್ನು ನೀಡಲಾಗ್ತಾ ಇದೆ, ಅದನ್ನ ಇನ್ಕ್ರೀಸ್ ಮಾಡಿ 26-27 ತೌಸಂಡ್ಗೆ ಇನ್ಕ್ರೀಸ್ ಮಾಡಬೇಕು ಅನ್ನೋ ಒಂದು ಬೇಡಿಕೆಯನ್ನ ಅಧಿಕೃತವಾಗಿ ಬೇಡಿಕೆಗಳ ಪಟ್ಟಿಯ ಒಂದು ಪುಟಗಳಲ್ಲಿ ನೀಡಲಾಗಿದೆ. ಆಲ್ ರೈಟ್, ಸೊ ನೆಕ್ಸ್ಟ್ ನೋಡೋಣ ಇವಾಗ ಸೆವೆಂತ್ ಪೇ ನಂತರ ಗ್ರೂಪ್ ಡಿ ನೌಕರರ ಸಂಬಳ ಎಷ್ಟಾಗುತ್ತೆ ಅಂತ. ಸೊ ಇದರಲ್ಲಿ ಎರಡು ಕ್ಯಾಲ್ಕುಲೇಷನ್ಸ್ಗಳಿರುತ್ತೆ. ಸೊ ಆಲ್ರೆಡಿ ನೀವು ಸ್ಕ್ರೀನಲ್ಲಿ ನೋಡ್ತಿರೋ ಹಾಗೆ ನಿಮ್ಗೆ ಗೊತ್ತಾಗ್ಬೋದು ಇಲ್ಲಿ. ಸೊ ಎರಡು ಕ್ಯಾಲ್ಕುಲೇಷನ್ಸ್ಗಳು ಯಾವ ರೀತಿ ಇದೆ ಅಂತ ನೋಡಿ. Seventh pay salary with 30% hike, seventh pay salary with 40% hike, without DA and with DA ಎರಡು ಇರುತ್ತೆ. ಸೊ ನೋಡಿ, 30% Fitment ಅನ್ನು ನೀಡಿದ್ರೆ ಎಷ್ಟು ಸಂಬಳ ಆಗುತ್ತೆ, 40% Fitment ನೀಡಿದ್ರೆ ಎಷ್ಟು ಸಂಬಳ ಆಗುತ್ತೆ. ಸೊ ಈ ಎರಡು ಕೇಸಸ್ಗಳನ್ನು ನಾವು ಇಲ್ಲಿ ಕವರ್ ಮಾಡಿದ್ದೀವಿ. ಏನಕ್ಕಂದ್ರೆ ಸರ್ಕಾರ ಯಾವುದೇ ರೀತಿಯಾದಂಥ Fitment ನೋಡ್ಬೋದು. So most probably 100% ಇಲ್ಲಿ 40% Fitment ಅನ್ನ ನೀಡಲಾಗುತ್ತೆ. ಏನಕ್ಕಂದ್ರೆ ಆರನೇ ವೇತನ ಆಯೋಗದ ಟೈಮಲ್ಲಿಯೇ 30% Fitment ಅನ್ನ ನೀಡಲಾಗಿತ್ತು. ಆವಾಗ ನಡೀತಿರುವಂತಹ ಹಣದುಬ್ಬರ ತುಂಬಾ ಕಡಿಮೆ. ಇವಾಗ ಹಣದುಬ್ಬರ ಮತ್ತೆ ತುಂಬಾ ಜಾಸ್ತಿ ಆಗಿದೆ. ಸೊ ಹಾಗಾಗಿ 40% Fitment ಲೆಕ್ಕಾಚಾರವೇ ಸರಿ ಹೋಗುತ್ತೆ. ಬಟ್ ಆದ್ರೂ ಕೂಡ ಎರಡು ಲೆಕ್ಕಾಚಾರವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದರಲ್ಲಿ ಎರಡು ಟೈಪ್ಸ್ಗಳು ಬರುತ್ತೆ, without DA and with DA ಅಂತ. ಸೊ ವಿದೌಟ್ DA ಅಂದ್ರೆ ಬರೀ ಬೇಸಿಕ್ ಮೇಲೆ ಕಂಪೇರ್ ಮಾಡಿರುವಂಥದ್ದು, ವಿತ್ DA ಅಂತಂದ್ರೆ ಬೇಸಿಕ್ ಮತ್ತು DA ಎರಡನ್ನ ಕೂಡಿ ಮಾಡಿರುವಂಥದ್ದು. ಸೊ ಫಸ್ಟ್ ಆಫ್ ಆಲ್ ಒಂದು ಕ್ಯಾಲ್ಕುಲೇಷನ್ ನಾವು ಕಂಪ್ಲೀಟ್ ಆಗಿ ನೋಡೋಣ, ಬೇರೆ ಕ್ಯಾಲ್ಕುಲೇಷನ್ಸ್ ಇದೇ ತರ ಇರುತ್ತೆ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಹೋಗ್ತೀನಿ, but just like watch the video completely. So basic pay ಎಷ್ಟಿದೆ? ಆಯೋಗದ ಕಡೆಯಿಂದ 17,000 ರೂಪಾಯಿ ಬರ್ತಾ ಇದೆ. ಸೊ ಈ ಕರ್ಸರನ್ನ ಗಮನದಲ್ಲಿ ಇಟ್ಕೊಳ್ಳಿ ಇಲ್ಲಿ. ಇದಾದ್ಮೇಲೆ Fitment 30% ನಾವು ಕನ್ಸಿಡರ್ ಮಾಡಿದ್ದೀವಿ. ಅಮೌಂಟ್ ಎಷ್ಟಾಗುತ್ತೆ? 17,000, 17,000 into 30 by 100, so which is equal to 5100. Total ಎಷ್ಟಾಯಿತು? 5100 ರೂಪಾಯಿ Fitment ಇಂದ ಬರ್ತಾ ಇದೆ. ಸೊ ನ್ಯೂ ಸ್ಯಾಲ್ರಿ ಎಷ್ಟಾಗುತ್ತೆ? ಬೇಸಿಕ್ 17,000 ಪ್ಲಸ್ ಐದು ಸಾವಿರದ 22,100. This is the new basic for government employees ಅಂತ. ಸೊ ಇದು 22,100 ರೂಪಾಯಿ ಆಯಿತು. ಅದೇ ವಿತ್ ಡಿಎನ ನೀವು ಮಾಡಿದ್ರೆ, ವಿತ್ ಡಿಎ ನಲ್ಲಿ ತುಂಬಾನೇ ಸಿಂಪಲ್ ಆಗಿರುತ್ತೆ ಇದು. ವಿತ್ ಡಿಎ ಅಂದ್ರೆ ಬೇಸಿಕ್ ಅಗೇನ್ 17,000, Fitment 30%, DA 38% ಇದೆ. ಏನಕ್ಕಂದ್ರೆ ಇಲ್ಲಿ ಡಿಎನ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ನಡೀತಾ ಇರುವಂಥ ಡಿಎನ ನಾವು ಇಲ್ಲಿ ಕನ್ಸಿಡರ್ ಮಾಡಿದ್ದೀವಿ. ಅಮೌಂಟ್ ಏನಿದೆ 17,000 into 30 divide by 100, ಇದು 5,100 ರೂಪಾಯಿ ಆಯಿತು ಅಮೌಂಟ್ ಫಿಟ್ಮೆಂಟು. ಡಿಎ ಅಮೌಂಟ್ ಎಷ್ಟಾಗುತ್ತೆ? 17,000 into 38 by 100, 6,460 ಆಯಿತು. ನೆಟ್ ಸ್ಯಾಲ್ರಿ ಏನಾಗುತ್ತೆ? 17,000 plus 5,100, ಇದು ಬೇಸಿಕ್ ಮೇಲೆ ಇನ್ಕ್ರೀಸ್ ಆಯಿತು. ಪ್ಲಸ್ ಡಿಎನ 6,460 ರೂಪಾಯಿ ಆ್ಯಡ್ ಮಾಡ್ತೀರಾ. Total 28,560. This is the total salary if we consider DA. ಡಿಎನ consider ಮಾಡಿದ್ರೆ ಇಷ್ಟು ಸಂಬಳ ಸಿಗುತ್ತೆ, ರೈಟ್? ಇದಾದ್ಮೇಲೆ 40% ಹೈಕ್ನೊಂದಿಗೆ ಯಾವ ರೀತಿಯಾದಂಥ ಕ್ಯಾಲ್ಕುಲೇಷನ್ಸ್ ಆಗುತ್ತೆ ರೈಟ್ ಸೈಡಲ್ಲಿ ನೋಡ್ತೀರಾ ನೀವು. ಬೇಸಿಕ್ 17,000 ಇದೆ, Fitment 40%, ಜಸ್ಟ್ 30%ನ್ನು ರೀಪ್ಲೇಸ್ ಮಾಡಿ 40% ಮಾಡುವಂಥದ್ದು. ಸೊ ಇದು ಕ್ಯಾಲ್ಕುಲೇಟ್ ಮಾಡ್ತೀರಾ amount 17,000 into 40 by 100. So ಇಲ್ಲಿ ಟೋಟಲ್ 6,800 ರೂಪಾಯಿ ಆಗುತ್ತೆ. ಸೊ ಇದಾದಮೇಲೆ ಇಲ್ಲಿ ನೆಕ್ಸ್ಟ್ ನೋಡ್ತಾ ಇರುವಂಥದ್ದು ಏನೋ like new salary. So new salary to 17,000 plus 6,800, net salary 23,800 ಆಗುವಂಥದ್ದು. ಸೊ ಇದಾದಮೇಲೆ ಇದು without DA. With DA ಎಷ್ಟಾಗುತ್ತೆ? Fitment 40%, DA 38%, and again amount 17,000 into 40 divide by 100, that is 6,800, and DA amount is 17,000 into 38 divide by 100, this is 6,400. So total ಮೂರುಗಳನ್ನು add ಮಾಡ್ತೀರಾ ಇಲ್ಲಿ. Net salary is equal to 17,000 plus 6,800 plus 6,460, that equals 30,260 rupees. So this is the total salary will be getting after like including the DA as well. So ಇದು ಗ್ರೂಪ್ ಡಿ ನೌಕರಿಗೆ ಯಾವ ರೀತಿಯಾದಂತಹ ಕ್ಯಾಲ್ಕುಲೇಷನ್ಸ್ ಇದೆ ಅಂತ. ಸೊ ಸಿಮಿಲರ್ಲಿ ಗ್ರೂಪ್ ಸಿ ನೌಕರಿಗೆ ಕೂಡ ಇರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, ಫಿಫ್ತ್ ಪೇ ಬೇಸಿಕ್ ಎಷ್ಟು ಬರ್ತಾ ಇದೆ? 11,600 ರೂಪಾಯಿ ಇದೆ. ಸಿಕ್ಸ್ತ್ ಪೇ ಸ್ಕೇಲ್ನಿಂದ ಡಿಎ ಎಷ್ಟು ಕೊಟ್ಟಿದ್ದಾರೆ? 45.25% ಕೊಟ್ಟಿದ್ದಾರೆ. Fitment ಫ್ಯಾಕ್ಟರ್ 30% ಕೊಟ್ಟಿದ್ದಾರೆ. Sixth pay basic 21,400 ಇರುವಂಥದ್ದು. ಸೊ ಇದೇ ಒಂದು 21,400 ಅನ್ನು ನಾವು ಕ್ಯಾಲ್ಕುಲೇಷನ್ಸ್ಗೆ ಯೂಸ್ ಮಾಡುವಂಥದ್ದೇ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ನೀವು ನೋಡ್ತಾ ಇದ್ರೆ ಇಲ್ಲಿ seven pay with 30% hike ಅನ್ನು ನೀವು ನೋಡಿದ್ರೆ, 30% ಹೈಕ್ನಲ್ಲಿ ಬೇಸಿಕಲಿ ಬೇಸಿಕ್ 21,400 ಇದೆ. Fitment 30% again calculate ಮಾಡ್ತೀರಾ, ಹೆಚ್ಚುವರಿ ಅಮೌಂಟು 6,420 ರೂಪಾಯಿ ಬರುತ್ತೆ. ಇದನ್ನ ಆ್ಯಡ್ ಮಾಡ್ತೀರಾ, ಟೋಟಲ್ ಸ್ಯಾಲ್ರಿ 27,820 ರೂಪಾಯಿ ಆಯಿತು. ಇದಾದ್ಮೇಲೆ with DA ನೀವು ನೋಡ್ತಾ ಹೋದ್ರೆ ಡಿಎ 38% ಕನ್ಸಿಡರ್ ಮಾಡಬೇಕು. ಒಂದು ಫಿಟ್ಮೆಂಟ್ನ ಅಮೌಂಟು 6,420 ಆಯಿತು, ಡಿಎ ಅಮೌಂಟು 8,132 ಆಗುತ್ತೆ. ಇಲ್ಲಿ ಮೂರನ್ನ ಆ್ಯಡ್ ಮಾಡ್ತಾ ಇದ್ದೀರಾ ನೀವು, ಟೋಟಲ್ ಆಗಿ ನೆಟ್ ಸ್ಯಾಲ್ರಿ ಬರ್ತಾ ಇದೆ ನಿಮಗೆ 35,957.
ಸೊ ಬೇಸಿಕಲಿ 21,400 ಇರುವಂಥ ಒಂದು ಸ್ಯಾಲ್ರಿ 35ಕ್ಕೆ ಇನ್ಕ್ರೀಸ್ ಆಗುತ್ತೆ. 21 ಇರುವಂಥದ್ದು 27ಕ್ಕೆ ಆಗುತ್ತೆ. ಇದು with DA and without DA. ಅದೇ ರೀತಿಯಾಗಿ 40% ಹೈಕ್ ಏನಾದರೂ ನೀಡಿದ್ರೆ ಸರ್ಕಾರಿ ನೌಕರಿಗೆ ಎಷ್ಟು ಬರುತ್ತೆ ಅಂತ. ಬೇಸಿಕ್ಕು ಅಗೇನ್ 40% ಇಲ್ಲಿ ಫಿಟ್ಮೆಂಟನ್ನು ಕನ್ಸಿಡರ್ ಮಾಡ್ತೀರಾ. ಸೊ 40%ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 8,560 ಆಗುತ್ತೆ. ಸೊ ನ್ಯೂ ಸ್ಯಾಲ್ರಿ ಬಂದ್ಬಿಟ್ಟು 21,400 plus 8,560, that equals 29,960. So 21 ಇದ್ದಿದ್ದು 29 ಆಯಿತು. ವಿತ್ DA ನೀವು ಮಾಡೋಕೆ ಹೋದರೆ 38% DAನ ಆ್ಯಡ್ ಮಾಡಬೇಕಾಗುತ್ತೆ, 8,132. So ಈ ಮೂರುಗಳನ್ನು ಆ್ಯಡ್ ಮಾಡಿದ್ರೆ 38,092 will be the final salary after 40% hike with including the DA. So ಇದು ಗ್ರೂಪ್ ಸಿ ಎಂಪ್ಲಾಯೀಸ್ಗಳಿಗೆ ಆಗಿರುವಂಥದ್ದು. ಅದೇ ರೀತಿಯಾಗಿ ಗ್ರೂಪ್ ಬಿ ಎಂಪ್ಲಾಯೀಸ್ಗಳಿಗೆ ಫಿಫ್ತ್ ಪೇ ಬೇಸಿಕ್ 22,800 ರೂಪಾಯಿ ಬರ್ತಾ ಇದೆ. ಇದಾದಮೇಲೆ ಸಿಕ್ಸ್ತ್ ಪೇ ಸ್ಯಾಲ್ರಿ ಸ್ಕೇಲ್ ಯಾವ ರೀತಿ ಇದೆ? DA given 45.25% DAನ ಕೊಟ್ಟಿದ್ದಾರೆ. Fitment ಫ್ಯಾಕ್ಟರ್ 30% ಇದೆ. ಸಿಕ್ಸ್ತ್ ಪೇ ಬೇಸಿಕ್ 43,100 ರೂಪಾಯಿ ಬರ್ತಾ ಇರುವಂಥದ್ದು. ಈ ಒಂದು 43,100 ರೂಪಾಯಿನ ನಾವು ಕ್ಯಾಲ್ಕುಲೇಷನ್ಸ್ಗೆ ಯೂಸ್ ಮಾಡ್ತೀವಿ. ಸೊ ವಿತ್ 30% ಹೈಕ್ ನೀವು ನೋಡ್ತಾ ಹೋದ್ರೆ, ಸೊ 30% ಅಂದರೆ 43,100 ಇಂಟು 30 ಬೈ 100 ಮಾಡ್ತೀರಾ. ಸೊ ಇಲ್ಲಿ 12,930 ಆಯಿತು. ಸೊ ಟೋಟಲ್ ಎಷ್ಟಾಯಿತು? 43,000 plus 12,000, 56,000 ಆಗಿರುವಂಥದ್ದು. ಸೊ ಇಲ್ಲಿ ವಿತ್ DA ನೀವು ನೋಡ್ತಾ ಹೋದ್ರೆ 38% DA add ಮಾಡಬೇಕಾಗುತ್ತೆ. DAನ ಅಮೌಂಟು 16,378. ಟೋಟಲ್ ಮೂರನ್ನ ಆ್ಯಡ್ ಮಾಡ್ತೀರಾ, 72,408, ಯೆಲ್ಲೋ ಕಲರಲ್ಲಿ ಮಾರ್ಕ್ ಮಾಡಿರುವಂಥದ್ದು ನೆಟ್ ಸ್ಯಾಲ್ರಿ ಇರುತ್ತೆ. ಆ್ಯಂಡ್ 40% ಹೈಕ್ನೊಂದಿಗೆ ನೀವು ನೋಡೋದಾದರೆ ಬೇಸಿಕ್ 43,100 ಇದೆ, Fitment 40% ಇದೆ. ಅಮೌಂಟ್ ಎಷ್ಟಾಗುತ್ತೆ? 43,100 into 40 by 100, that is 17,240. And new salary 43,100 plus 17,240, total 60,340 ರೂಪಾಯಿ ಸಂಬಳ ಇಲ್ಲಿ ಬರ್ತಾ ಇರುವಂಥದ್ದು. ಆ್ಯಂಡ್ ವಿತ್ DA ನೀವು ನೋಡಿದ್ರೆ 16,378 ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗುತ್ತೆ. ಏನಕ್ಕಂದ್ರೆ ಅದು DAನ ಅಮೌಂಟು ₹76,718 ಇದು ಆಗ್ತಾ ಇರುವಂಥದ್ದು. ನೆಕ್ಸ್ಟ್ ಒಂದು ಅಮೌಂಟು. ಸೊ ಗ್ರೂಪ್ ಎ ನೌಕರಿಗೆ ಫಿಫ್ತ್ ಪೇನಿಂದ ಬೇಸಿಕ್ 30,400 ಬರ್ತಾ ಇದೆ. DA again 45%, fitment 30% and basic pay ಇವರಿಗೆ 56,800 ಬರ್ತಾ ಇದೆ. ಸೊ ಇದನ್ನು ನೀವು ನೆಕ್ಸ್ಟ್ ನೋಡ್ತಾ ಹೋದರೆ ಒಂದು 30% ಹೈಕ್ನೊಂದಿಗೆ ನೀವು ನೋಡಿದ್ರೆ 70,840 ಆಗುತ್ತೆ. ವಿತ್ DA include ಮಾಡಿದ್ರೆ 95,424 ಆಗುತ್ತೆ. ಆ್ಯಂಡ್ 40% ಹೈಕ್ಗೆ 22,720, ಇದನ್ನು 79,520 ಆಗುತ್ತೆ. ಆ್ಯಂಡ್ ಇದು 1,01,104 ರೂಪಾಯಿ ಆಗುವಂಥದ್ದು. ಸೊ ಈ ರೀತಿಯಾಗಿ ಸರ್ಕಾರಿ ನೌಕರರಿಗೆ ತುಂಬ ಹೆಚ್ಚಿನ ಒಂದು ಸಂಬಳದ ಲಾಭ ಇಲ್ಲಿ ಸಿಗಲಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕ್ಯಾಲ್ಕುಲೇಷನ್ಸ್ಗಳನ್ನು ನೋಡಿದ್ದೀರಾ. ಸೊ ಇದೇ ರೀತಿಯಾಗಿ ಒಂದು ಎಲ್ಲ ಬೇಸಿಕ್ಸ್ಗಳನ್ನು ಇಲ್ಲಿ ಕವರ್ ಮಾಡೋದಕ್ಕೆ ಆಗಿಲ್ಲ. ಹಾಗಾಗಿ ಸರ್ಕಾರಿ ನೌಕರರು ಬೇಸಿಕಲಿ 7ನೇ ವೇತನ ಆಯೋಗದ ಅಡಿಯಲ್ಲಿ ಎಲ್ಲ ಒಂದು ಬೇಸಿಕ್ಗಳನ್ನು ಕವರ್ ಮಾಡೋದಕ್ಕೆ ಆಗಿಲ್ಲ. ಸೊ ನಿಮ್ಮ ಒಂದು ಬೇಸಿಕ್ಕನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಏನಕ್ಕಂದ್ರೆ ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ಯಾವ ರೀತಿಯಾದಂಥ ಒಂದು ಹೆಚ್ಚಳ ಆಗಲಿದೆ, ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ಎಷ್ಟು ಸಂಬಳದಲ್ಲಿ ವೃದ್ಧಿ ಆಗಲಿದೆ ಅನ್ನೋ ಒಂದು ಕಂಪ್ಲೀಟ್ ಆಗಿರುವಂಥ ಕ್ಯಾಲ್ಕುಲೇಷನ್ಸನ್ನು ಮಾಡಿ ನಿಮಗೆ ಉತ್ತರವನ್ನು ನೀಡ್ತೀವಿ. ಸೊ ಫ್ಯಾಮಿಲಿ ಪೆನ್ಷನರ್ಸು ಕೂಡ ಅಷ್ಟೇ, ಇದೇ ರೀತಿಯಾದಂಥ Fitment ಅವರಿಗೂ ಕೂಡ ಅನ್ವಯಿಸುತ್ತೆ. ನಿಮ್ಮ ಒಂದು ಪೆನ್ಷನ್ ಏನು ಫ್ಯಾಮಿಲಿ ಪೆನ್ಷನ್ ಎಷ್ಟು ಪಡಿತಾ ಇದ್ದೀರಾ ಆ ಒಂದು ಅಮೌಂಟನ್ನು ಡಿಸ್ಕ್ರಿಪ್ಷನಲ್ಲಿ ತಿಳಿಸಿ, ಅದಕ್ಕೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗಲಿದೆ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಒಂದು ಕ್ಯಾಲ್ಕುಲೇಷನ್ಸ್ ಅನ್ನು ಮತ್ತೆ ಮಾಹಿತಿಯನ್ನು ನಾವು ಕಮೆಂಟಲ್ಲಿ ವಾಪಸ್ ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಇಲ್ಲಿ ಭರವಸೆ. ಸೊ ಬೇಸಿಕಲಿ ನಿಮ್ಮ ಒಂದು ಬೇಸಿಕ್ಕನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಅದರ ಮೇಲೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ ನಾವು ತಿಳಿಸ್ತೀವಿ. ಸೊ ದಯವಿಟ್ಟು ಈ ಒಂದು ಮಾಹಿತಿಯನ್ನು ಎಲ್ಲರ ಜೊತೆ ಶೇರ್ ಮಾಡಿ, ವಿಡಿಯೋ ಒಳ್ಳೆಯ ಖಂಡಿತವಾಗೂ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.